ಹಲೋ ಅವನಿಗೆ ಹೆಂಡ್ತಿನ ನಾನೇ ಲವರು ನಾನೇ ಎಲ್ಲದು ನಾನೇ ದಿನಕ್ಕೆ ನಾಲ್ಕ ಸಲ ಐದ್ ಸಲ ಅದ್ರಲ್ಲೂ ಏನ್ ಗೊತ್ತಾ ನನ್ ಗಂಡನ ಔಟ್ ಮಾಡಿಸೋದು ಸುಕ್ಕನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ಗಂಡನ ಅದನ್ನ ಬಿತ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯ ನನ್ಗೆ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾ ಬಾ ಲೇ ನಮ್ಗೆ ರಾತ್ರಿ ಬೇಕಾ ಕಾರಲ್ಲಿ ಬೆಡ್ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ಲಿ ಬೇಕಲ್ಲ ಅದು ನನ್ನ ಮಗಳು ಸುಭಿಕ್ಷಾ ಇಲ್ಲ ಅಂತಂದ್ರಂತೂ ಬಿಡುವ ಎಲ್ಲಾ ಕಡೆ ಬಾತ್ರೂಮ್ ಎಲ್ಲಾ ಕಡೆ ಮಾಡ್ತೀವಿ ಅದ್ರಲ್ಲೂ ನನ್ ಗಂಡ ಯು ಅಂತೂ ಯು ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದವ್ ನಾನು ಅವಳು ನನ್ನ ಹಿಂದೆ ಬಂದ್ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡೆಗೆ ಬಬ ಬೊಬೊಬೋ ಅಂತ ಹೇಳಿ ಬರೋಂತ ಇದ್ವು ಆದ್ರೆ ನಾಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತಾ ಮೇಡಮ್